ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಎಂಬ ಪಯಣದಲ್ಲಿ ನಿನ್ನೆಯ ಸಂಚಿಕೆ ಅಂದರೆ ಭಾಗ 14ರಲ್ಲಿ ರಾಮಕೃಷ್ಣ ಪರಮಹಂಸರ ಪ್ರೇಮದ ಆರೈಕೆಯಲ್ಲಿ ಸ್ವಾಮಿ ವಿವೇಕಾನಂದರು ಎಂಬ ಶೀರ್ಷಿಕೆಯಡಿ ಗುರುಶಿಷ್ಯರ ಒಡನಾಟದ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ದಿನದ ಸಂಚಿಕೆಯಲ್ಲಿ ರಾಮಕೃಷ್ಣರು ಶಿಷ್ಯರಾದ ವಿವೇಕಾನಂದರನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎಂಬುದನ್ನು ನೋಡುವ ಮೊದಲು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಕ್ ಬಯಸ್ತೀನಿ. ಬನ್ನಿ, ಈ ದಿನ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎಂದು ನೋಡೋಣ. ಶಿಷ್ಯನ ಮೇಲೆ ಗುರು ಕೆಲಸ ಮಾಡಬೇಕಾದರೆ ಶಿಷ್ಯ ಅವರ ವಶಕ್ಕೆ ಬರಬೇಕು, ಆಗ ಮಾತ್ರ ಸಾಧ್ಯ. ಶ್ರೀರಾಮಕೃಷ್ಣರು ಹಾಗೆ ಶಿಷ್ಯನನ್ನು ವಶಮಾಡಿಕೊಳ್ಳುವುದಕ್ಕೆ ತಮ್ಮ ಆಧ್ಯಾತ್ಮಿಕ ಭೀಮಾ ಅನುಭವವನ್ನು ಅವನಿಗೆ ತೋರಿ ವಶ ಮಾಡಿಕೊಳ್ಳುತ್ತಿರಲಿಲ್ಲ. ಆ ಅನುಭವವನ್ನು ಕೊಟ್ಟರೂ ಎಷ್ಟು ಜನ ಅರ್ಥ. ನರೇಂದ್ರನಂತವನಿಗೆ ಅದನ್ನು ಕೊಟ್ಟಾಗ ಅವನು ಕಕ್ಕಾಬಿಕ್ಕಿಯಾಗಿ ಹೋದ. ಇತರರ ಪಾಡೇನು? ಶ್ರೀರಾಮಕೃಷ್ಣರು ಶಿಷ್ಯನನ್ನು ಒಲಸಿಕೊಳ್ಳುವುದಕ್ಕೆ ಉಪಯೋಗಿಸುತ್ತಿದ್ದ ಒಂದು ಮಹಾ ಅಸ್ತ್ರವೇ ಪ್ರೀತಿ. ಶಿಷ್ಯರು ಇನ್ನೂ ಯಾವುದಕ್ಕೆ ಬಗ್ಗದೇ ಇದ್ದರೂ, ಇನ್ನು ಯಾವುದನ್ನೂ ಅರ್ಥ ಮಾಡಿಕೊಳ್ಳದೇ ಇದ್ದರೂ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಶ್ರೀರಾಮಕೃಷ್ಣರು ತಮ್ಮ ಶಿಷ್ಯರನ್ನು ಪ್ರೀತಿಸುತ್ತಿದ್ದ ರೀತಿ ಒಂದು ಅಪೂರ್ವ ಸಂಗತಿ ಈ ಪ್ರಪಂಚದಲ್ಲಿ. ನಾವೆಲ್ಲ ಪ್ರೀತಿಸುತ್ತೇವೆ. ಆ ಪ್ರೀತಿ ಎಷ್ಟು ಕೃತಕ ಮತ್ತು ಅಲ್ಲಿ ಎಷ್ಟು ಅಂಶ ಪ್ರೀತಿಯಿದೆ. ಆದರೆ ಶ್ರೀರಾಮಕೃಷ್ಣರಾದರೂ ಅದ್ಭುತವಾಗಿ ಭಕ್ತರನ್ನು ಪ್ರೀತಿಸಬಲ್ಲವರಾಗಿದ್ದರು. ಯಾರಿಗೂ ಅದರಿಂದ ತಪ್ಪಿಸಿಕೊಂಡು ಹೋಗಲಾಗಲಿಲ್ಲ. ನರೇಂದ್ರ ಶ್ರೀರಾಮಕೃಷ್ಣರನ್ನು ಹುಚ್ಚರಿರಬಹುದು, ಒಬ್ಬ ಮಂತ್ರವಾದಿಗಳಿರಬಹುದು ಎಂದು ಮೊದಲು ಭಾವಿಸಿದ್ದರು. ಆ ಪ್ರೀತಿಯಲ್ಲಿ ಅನುಮಾನವಿರಲಿಲ್ಲ. ಅವರನ್ನು ಅರ್ಥಮಾಡಿಕೊಳ್ಳದೇ ಇದ್ದರೂ ಅವರ ಬಳಿಗೆ ಬರುವಂತೆ ಮಾಡುತ್ತಿದ್ದದ್ದು ಆ ಪ್ರೀತಿ. ಶ್ರೀರಾಮಕೃಷ್ಣರು ಶಿಷ್ಯರನ್ನೆಲ್ಲ ಪ್ರೀತಿಸಿದರು. ಆದರೆ ನರೇಂದ್ರನಿಗೆ ಒಂದು ಪ್ರತ್ಯೇಕ ಸ್ಥಾನವಿತ್ತು. ಅಲ್ಲಿ ಕುಳಿತುಕೊಳ್ಳುವುದಕ್ಕೆ ಅವನೊಬ್ಬನೇ ಯೋಗ್ಯ. ಶ್ರೀರಾಮಕೃಷ್ಣರಿಗೆ ನರೇಂದ್ರನ ಮೇಲಿದ್ದ ಪ್ರೀತಿಯನ್ನು ವಿವರಿಸಬೇಕಾದರೆ ತಾಯಿಗೆ ಮಗುವಿನ ಮೇಲಿರುವ ಪ್ರೀತಿ, ಗಂಡನಿಗೆ ಹೆಂಡತಿಯ ಮೇಲಿರುವ ಪ್ರೀತಿ, ಇವುಗಳೆಲ್ಲ ಸಾಲದಾಗುವುದು. ಇದಕ್ಕೆ ನಾವು ಬೇರೊಂದು ಪದವನ್ನು ಸೃಷ್ಟಿಸಬೇಕಾಗುವುದು. ನರೇಂದ್ರನೇ ಆನಂತರ ಹೇಳುತ್ತಿದ್ದ, ನಾನು ಅವರ ಪ್ರೇಮದ ದಾಸ ಎಂದು. ಇನ್ಯಾವುದರಿಂದಲೂ ಅಲ್ಲ, ಪ್ರೇಮದಿಂದ ಅವರು ತಮ್ಮ ಶಿಷ್ಯರನ್ನು ಗುಲಾಮರನ್ನಾಗಿ ಮಾಡಿಕೊಂಡರು. ಗೃಹಸ್ಥರ ಮನೆಯಲ್ಲಿ ಬೆಳೆಯುವ ಎಲ್ಲರಿಗೂ ಪ್ರೀತಿಯ ಪರಿಚಯವಿದೆ. ಆದರೆ ಶ್ರೀರಾಮಕೃಷ್ಣರು ವ್ಯಕ್ತಪಡಿಸುತ್ತಿದ್ದ ಪ್ರೀತಿ ಅಲೌಕಿಕವಾದದ್ದು, ಅಸಾಧಾರಣವಾದದ್ದು. ಉಂಡವರೇ ಬಲ್ಲರು ಅದರ ಸವಿಯನ್ನು. ನರೇಂದ್ರನಾಥ ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣರನ್ನು ಪರಿಚಯ ಮಾಡಿಕೊಂಡ ಮೇಲೆ ಸುಮಾರು 5 ವರ್ಷಗಳ ಕಾಲ ಅವರನ್ನು ನೋಡುವುದಕ್ಕೆ ಹೋಗುತ್ತಿದ್ದ. ವಾರಕ್ಕೆ ಸಾಧಾರಣವಾಗಿ 2 ಬಾರಿ ಹೋಗುತ್ತಿದ್ದ. ಹೋದವನು ಕೆಲವು ವೇಳೆ ದಕ್ಷಿಣೇಶ್ವರದಲ್ಲಿಯೇ ತಂಗುತ್ತಿದ್ದ.
ಏನಾದರೂ ನರೇಂದ್ರ ಶ್ರೀರಾಮಕೃಷ್ಣರನ್ನು ನೋಡಲು ಬರುವುದು ತಡವಾಯಿತು ಎಂದರೆ ಶ್ರೀರಾಮಕೃಷ್ಣರು ತಳಮಳಗೊಳ್ಳುತ್ತಿದ್ದರು. ಬರುವ ಭಕ್ತರ ಕೈಯಲ್ಲೆಲ್ಲ ಹೇಳಿ ಕಳಿಸುತ್ತಿದ್ದರು. ಬರದೇ ಇದ್ದರೆ ಕೊನೆಗೆ ತಾವೇ ಕಲ್ಕತ್ತೆಗೆ ಅವನನ್ನು ನೋಡಿಕೊಂಡು ಬರಲು ಹೋಗುತ್ತಿದ್ದರು. ಒಂದು ಸಲ ನರೇಂದ್ರ ಕೆಲವು ದಿನಗಳವರೆಗೆ ಶ್ರೀರಾಮಕೃಷ್ಣರನ್ನು ನೋಡಲು ಬರಲಿಲ್ಲ. ಒಂದು ದಿನ ರಾತ್ರಿ ರಾಮದಯಾಳು ಮತ್ತು ಬಾಬಾ ರಾಮ ಎಂಬ ಇಬ್ಬರು ಭಕ್ತರು ದಕ್ಷಿಣೇಶ್ವರಕ್ಕೆ ಬಂದರು. ಅವರ ಹತ್ತಿರ ಮಾತನಾಡುವಾಗ, ನೀವು ನರೇಂದ್ರನಿಗೆ ಒಂದು ಸಲ ದಕ್ಷಿಣೇಶ್ವರಕ್ಕೆ ಬಂದು ಹೋಗುವಂತೆ ಹೇಳಿ ಎಂದರು ಶ್ರೀರಾಮಕೃಷ್ಣರು. ಅವರಿಬ್ಬರೂ ಅಂದಿನ ರಾತ್ರಿಯನ್ನು ದಕ್ಷಿಣೇಶ್ವರದಲ್ಲಿಯೇ ಕಳೆದರು. ಶ್ರೀರಾಮಕೃಷ್ಣರು ಸುಮಾರು 11 ಗಂಟೆಯ ಹೊತ್ತಿಗೆ ಅವರ ಹತ್ತಿರ ಬಂದು, ಇನ್ನೊಂದು ಸಲ ನರೇಂದ್ರನಿಗೆ ತಪ್ಪದೆ ಹೇಳಿ ಎಂದರು. ಅವನನ್ನು ನೋಡದೇ ಇದ್ದರೆ ನನ್ನ ಹೃದಯವನ್ನು ಯಾರೋ ಹಿಂಡುತ್ತಿರುವಂತಾಗುತ್ತದೆ ಎಂದು ತಮ್ಮ ಹೆಗಲಿನ ಮೇಲಿದ್ದ ಟವಲನ್ನು ಕೈಯಲ್ಲಿ ಹಿಂಡಿ ತೋರಿಸಿದರು. ಆ ಭಕ್ತರಿಗೆ ಆಶ್ಚರ್ಯ, ಶ್ರೀರಾಮಕೃಷ್ಣರು ನರೇಂದ್ರನಿಗೋಸ್ಕರ ಎಷ್ಟು ತಳಮಳಗೊಂಡಿದ್ದಾರೆಂದು. ನರೇಂದ್ರನನ್ನು ಶ್ರೀರಾಮಕೃಷ್ಣರು ಅಷ್ಟು ಪ್ರೀತಿಸುತ್ತಿದ್ದರು. ಯಾರಾದರೂ ಅವನ ವಿಷಯದಲ್ಲಿ ಚಾಡಿ ಹೇಳಿದರೆ ಅದನ್ನು ಕೇಳುತ್ತಿರಲಿಲ್ಲ. ಈಶ್ವರ ನಿಂದೆಯನ್ನು ನೀನು ಮಾಡುತ್ತಿರುವೆ, ಅವನು ಎಂದಿಗೂ ತಪ್ಪನ್ನು ಮಾಡಲು ಸಾಧ್ಯವಿಲ್ಲ ಎಂದು. ಇನ್ಮೇಲೆ ಅವನ ವಿಷಯದಲ್ಲಿ ಚಾಡಿ ಹೇಳುವಂತಿದ್ದರೆ ಇಲ್ಲಿಗೆ ಬರಬೇಡ ಎಂದು ಹೇಳುತ್ತಿದ್ದರು. ಅಂಥ ನಂಬಿಕೆ ನರೇಂದ್ರನ ಮೇಲೆ. ನರೇಂದ್ರ ಆನಂತರ ಹೇಳುತ್ತಿದ್ದ, ನನ್ನ ವಿಷಯದಲ್ಲಿ ನೆಚ್ಚಿನ ಸ್ನೇಹಿತರು ನೆಂಟರು ಅನುಮಾನ ಪಡುತ್ತಿದ್ದರು. ಶ್ರೀರಾಮಕೃಷ್ಣರು ಮಾತ್ರ ಒಂದು ದಿನವೂ ಅನುಮಾನಿಸದವರಲ್ಲ. ಈ ಪ್ರಪಂಚದಲ್ಲಿ ಭರವಸೆಯ ಏಕಮಾತ್ರ ದೀಪದಂತೆ ಇದ್ದರು ಅವರು. ಮೊದಲಿನಿಂದಲೂ ಶ್ರೀರಾಮಕೃಷ್ಣರು ನರೇಂದ್ರನನ್ನು ಪ್ರತ್ಯೇಕವಾದ ದೃಷ್ಟಿಯಿಂದ ನೋಡುತ್ತಿದ್ದರು. ಅವರನ್ನು ಇಚ್ಛಿಸಿದ ಜ್ಞಾನ ಸಿದ್ಧ ಎಂದು ಹೇಳುತ್ತಿದ್ದರು. ಅವನಲ್ಲಿ ಜ್ಞಾನಾಗ್ನಿ ಕಾಡಿಗಿಚ್ಚಿನದಂತೆ ಉರಿಯುತ್ತಿದೆ, ಎಲ್ಲವನ್ನೂ ಕ್ಷಣದಲ್ಲಿ ಭಸ್ಮೀಭೂತ ಮಾಡಿಬಿಡುವುದು ಎನ್ನುತ್ತಿದ್ದರು. ಶ್ರೀರಾಮಕೃಷ್ಣರಿಗೆ ಹಲವು ವೃತ್ತಿಗಳಲ್ಲಿದ್ದ ಹಲವು ಶ್ರೀಮಂತ ಭಕ್ತರು ತಿನ್ನಲು ಹಲವು ತಿಂಡಿಗಳನ್ನು ತರುತ್ತಿದ್ದರು. ಅವರಿಗೆ ಯಾರೂ ಯಾರೋ ತಂದುಕೊಟ್ಟಿದ್ದನ್ನು ತಿನ್ನುವುದಕ್ಕಾಗುತ್ತಿರಲಿಲ್ಲ. ತಮಗೆ ಯಾವುದನ್ನು ಸೇವಿಸುವುದಕ್ಕ ಆಗುತ್ತಿರಲಿಲ್ಲವೋ ಅದನ್ನು ನರೇಂದ್ರನಿಗೆ ಕೊಡುತ್ತಿದ್ದರು. ನರೇಂದ್ರ ಇಲ್ಲದೇ ಇದ್ದರೆ ಅವರ ಮನೆಗೆ ಕಳುಹಿಸುತ್ತಿದ್ದರು. ಇದರಿಂದ ಅವನ ಮನಸ್ಸಿನ ಮೇಲೆ ಯಾವ ಪರಿಣಾಮವೂ ಆಗುವುದಿಲ್ಲ. ದೊಡ್ಡ ಕಾಡ್ಗಿಚ್ಚಿಗೆ ಬಾಳೆಗಿಡವನ್ನು ಹಾಕುದಂತೆ ಇದು ಎನ್ನುತ್ತಿದ್ದರು.
ಇದು Sri Ramakrishna Paramahamsa ರು ವಿವೇಕಾನಂದರನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎನ್ನುವುದಾಗಿತ್ತು. ಮತ್ತೊಂದು ಸಂಚಿಕೆಯಲ್ಲಿ ವಿವೇಕಾನಂದರು ಶ್ರೀರಾಮಕೃಷ್ಣ ಪರಮಹಂಸರನ್ನು ಹುಚ್ಚರೆನ್ನುತ್ತಿದ್ದರೆ ಎಂದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡುವುದರ ಮೂಲಕ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳಬಯಸುತ್ತೇನೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.